ಪಟ್ಟಣ ಪಂಚಾಯಿತಿ ಚುನಾವಣೆ ಎರಡು ಸಾವಿರ ಇಪ್ಪತ್ತೊಂದು ಡಿಸೆಂಬರ್ ಮೂವತ್ತೊಂದರಂದು ಅಧಿಕೃತವಾಗಿ ಘೋಷಣೆಯಾಗಿ ಫಲಿತಾಂಶ ಹೊರಬಿದ್ದಿತ್ತು. ಕಳೆದ ಮೂರು ವರ್ಷಗಳಿಂದ ಈ ಒಂದು ಸ್ಥಳೀಯ ಪಟ್ಟಣ ಪಂಚಾಯಿತಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಮೀಸಲಾತಿ ಗೊಂದಲದಿಂದ ನೆನೆಗುದಿಗೆ ಬಿದ್ದಿತ್ತು. ನಿನ್ನೆ ತಾನೇ ಅಂದರೆ ಆಗಸ್ಟ್ ಐದರಂದು ಅಧ್ಯಕ್ಷ ಉಪಾಧ್ಯಕ್ಷರ ಮೀಸಲಾತಿ ಪ್ರಕಟವಾಗಿದೆ. ಇದರಲ್ಲಿ ಸಿರವಾರ ಪಟ್ಟಣ ಪಂಚಾಯಿತಿಯಲ್ಲಿ ಒಟ್ಟು ಇಪ್ಪತ್ತು ಸದಸ್ಯರುಗಳು ಹೊಂದಿದೆ. ಇದರಲ್ಲಿ ಇಪ್ಪತ್ತು ಪಟ್ಟಣ ಪಂಚಾಯಿತಿ ಸದಸ್ಯರಲ್ಲಿ ಅಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದೆ. ಸಾಮಾನ್ಯ ವರ್ಗಕ್ಕೆ ಅಂದಾಗ ಮಹಿಳೆಯರು ಕೂಡ ಇದರಲ್ಲಿ ಸ್ಪರ್ಧೆಯನ್ನು ಮಾಡ್ಬೋದು. ಅದೇ ರೀತಿಯಾಗಿ ಉಪಾಧ್ಯಕ್ಷರ ಸ್ಥಾನ ಎಸ್ ಟಿ ಮಹಿಳೆಗೆ ಮೀಸಲಾಗಿದೆ. ಈ ಒಂದು ಸಿರವಾರ ಪಟ್ಟಣ ಪಂಚಾಯಿತಿಯ ಒಂದು ಅಧ್ಯಕ್ಷರ ಚುನಾವಣೆ ಭಾರಿ ಕುತೂಹಲವನ್ನು ಮೂಡಿಸುತ್ತಾ ಇದೆ. ಈ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ಇನ್ನೂ ದಿನಾಂಕ ನಿಗದಿಯಾಗಿಲ್ಲ, ಕೇವಲ ಮೀಸಲಾತಿ ಮಾತ್ರ ಪ್ರಕಟವಾಗಿದೆ. ಇದೆಲ್ಲವನ್ನು ಅಧ್ಯಕ್ಷರು ಉಪಾಧ್ಯಕ್ಷರ ಪದಗ್ರಹಣ ಅಥವಾ ಆಯ್ಕೆ ಇನ್ನೂ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳವರೆಗೆ ಕಾಲಾವಕಾಶವಿದೆ. ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಇಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಒಂಬತ್ತು ಜನ ಆಯ್ಕೆಯಾಗಿದ್ದಾರೆ, ಬಿ ಜೆ ಪಿ ಪಕ್ಷದಿಂದ ಆರು ಜನ ಆಯ್ಕೆಯಾಗಿದ್ದಾರೆ, ಜೆ ಡಿ ಎಸ್ ಪಕ್ಷದಿಂದ ಎರಡು, ಇನ್ನು ಪಕ್ಷೇತರದಿಂದ ಇಬ್ಬರು ಆಯ್ಕೆಯಾಗಿದ್ದಾರೆ. ಒಟ್ಟು ಇಪ್ಪತ್ತು ಸದಸ್ಯರ ಬಲಾಬಲ ಹೊಂದಿದೆ. ಜೊತೆಗೆ ಕಾಂಗ್ರೆಸ್ ಪಕ್ಷ ಒಂಬತ್ತು ಸ್ಥಾನಗಳ ಮೂಲಕ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಅದೇ ರೀತಿಯಾಗಿ ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಗೆ ಶಾಸಕರು ಮತ್ತು ಸಂಸದರು ಚುನಾವಣಾ ಮತವನ್ನು ಹಾಕುವಂಥ ಹಕ್ಕು ಕೂಡ ಕೂಡ ಹೊಂದಿದ್ದಾರೆ. ಮೇಲ್ನೋಟಕ್ಕೆ ಕಾಂಗ್ರೆಸ್ ಬಹುಮತ ಸಾ ಹೊಂದಬಹುದು ಅಂತೇಳಿ ಗೊತ್ತಾಗ್ತದೆ. ಇನ್ನು ಬಿ ಜೆ ಪಿಗೆ ಉಪಾಧ್ಯಕ್ಷ ಸ್ಥಾನ ಮೀಸಲಾತಿ ಖಚಿತವಾಗಿದೆ. ಯಾಕಂದರೆ ಎಸ್ ಟಿ ಮಹಿಳೆ ಕೇವಲ ಒಬ್ಬರೇ ಒಬ್ಬರು, ಅದು ಬಿ ಜೆ ಪಿಯಿಂದ ಗೆದ್ದಿದ್ದು ವಾರ್ಡ್ ನಂಬರ್ ಐದರಿಂದ. ಹಂಗಾಗಿ ಬಿ ಜೆ ಪಿ ಒಂದು ಉಪಾಧ್ಯಕ್ಷ ಸ್ಥಾನ ಭದ್ರವಾಗಿದೆ. ಇನ್ನು ಅಧ್ಯಕ್ಷ ಸ್ಥಾನ ಯಾರಿಗೆ ಒಲಿಯುತ್ತದೆ ಅಂತೇಳಿ ಕಾದು ನೋಡಬೇಕಾಗಿದೆ.
ಬಿ ಆರ್ ಅಂಬೇಡ್ಕರ್ ಸಾಹೇಬ್ರು ಏನು ನಮ್ಗೆ ರಿಸರ್ವೇಷನ್ ತಂದು ಕೊಟ್ಟಿದ್ರು, ಆ ರಿಸರ್ವೇಷನ್ ನಿಜವಾಗ್ಲೂ ಇವತ್ತು ನಮ್ಗೆ ಭಾಳ ಮೆಚ್ಚುವಂಥ ರಿಸರ್ವೇಷನ್ ಆಗಿದೆ. ಯಾಕಂದರೆ ಅಂಥ ಮಹನೀಯರು ಆ ಕಾಲದಲ್ಲಿ ಹೋರಾಟ ಮಾಡಿ ಎಸ್ ಸಿ ಎಸ್ ಟಿಗೆ ಏನು ರಿಸರ್ವೇಷನ್ ಕೊಟ್ಟರು, ಅದು ಮಹಿಳೆಯರಿಗೂ ಸಹ ಪ್ರತ್ಯೇಕ ರಿಸರ್ವೇಷನ್ ಮಾಡಿದರು. ಆ ರಿಸರ್ವೇಷನ್ದಿಂದ ಇಂದು ನಮ್ಮಕ್ಕ ಎಲೆಕ್ಷನ್ದಲ್ಲಿ ನಿಂದಕ್ಕೆ ಅವಕಾಶ ಸಿಕ್ಕಿತ್ತು. ಆ ಅವಕಾಶದಿಂದ ಒಂದೇ ಓಟಿನಲ್ಲಿ ನಮ್ಮಕ್ಕ ಗೆದ್ದಾಳ. ಅದು ಅದೃಷ್ಟ ನಮ್ಮನ್ನ ಹುಡ್ಕೊಂಡು ಬಂದದ. ಈ ಅದೃಷ್ಟ ನಮ್ಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಕೊಟ್ಟಂಥ ಭಿಕ್ಷೆ ಆಗ್ಯದ. ಯಾಕಂದರೆ ಅಂತಹ ಮಹನೀಯರು ಮಾಡಿದದಕ್ಕೆ ನಾವು ಈಗ ರಿಸರ್ವೇಷನ್ದಲ್ಲಿ ಬಂದೀವಿ. ಅದೇ ರೀತಿಯಾಗಿ ಅವಿರೋಧವಾಗಿ ಆಯ್ಕೆಯಾಗಲು ಇಂದು ಎಸ್ ಟಿ ಮಹಿಳಾ ಏನು ರಿಸರ್ವೇಷನ್ ಬಂದದ್ದು ಉಪಾಧ್ಯಕ್ಷ, ಅದು ಕೂಡ ನಮ್ಮ ಅದೃಷ್ಟ ಆಗಿದೆ. ಯಾಕಂದರೆ ಅಂಥ ಮಹನೀಯರು ತಂದಂಥ ಏನು ಕಾನೂನುಗಳಿದ್ವು ಈಗ ನಮ್ಗೆ ಭಾಳಷ್ಟು ಉಪಯೋಗ ಇದೆ. ಅಂಥ ಮಹನೀಯರನ್ನು ನೆನೆಸಿಕೊಳ್ಳುವಂಥ ದಿನಗಳು ಇಂದು ನಮ್ಗೆ ಭಾಳಷ್ಟಾಗಿದೆ. ಅದಕ್ಕೆ ನಾವು ಅಂಥ ಮಹನೀಯರಿಗೆ ಯಾವಾಗಲೂ ನಾವು ಅವರ ಪೂಜೆಯಲ್ಲಿ ಅವರ ಕಾಲಡಿಯಲ್ಲಿ ನಾವು ಇರಬೇಕಾಗುತ್ತದೆ. ಅಂಥ ಮಹನೀಯರನ್ನು ಸದಾ ನಾವು ನೆನೆಸುತ್ತಾ ನಮ್ಮ ಅಕ್ಕ ತಂದ ನಮ್ಮ ಅಕ್ಕಗೆ ಏನು ಒಂದು ಅದೃಷ್ಟ ಸಿಕ್ಕದ, ಆ ಅದೃಷ್ಟ ನಮಗೂ ಕೂಡ ಆಗ್ತದ. ಅಂಥ ಅದೃಷ್ಟ ಹಂಚಿಕೊಳ್ಳೋಕೆ ನಮಗೂ ಭಾಳ ಸಂತೋಷ ಆಗಿದೆ. ಅದಕ್ಕಾಗಿ ನಾವು ಮಹಾ ಮಹನೀಯರನಿಗೆ ಒಂದು ಜೈ. ಏನು ಸರ್, ಈಗ ಎರಡೂವರೆ ವರ್ಷ ಆಯಿತು ನಮ್ಮದು. ಈಗ ನಾವು ಎಲೆಕ್ಷನ್ದಾಗ ಗೆದ್ದು ನಮ್ಮ ಊರು ಅಭಿವೃದ್ಧಿ ಮಾಡ್ಬೇಕಂತ ನಾವು ಭಾಳ ಪ್ರಯತ್ನ ಮಾಡ್ತೀವಿ. ಯಾವುದೇ ರೀತಿಯಿಂದ ನೀರಿನ ಸಮಸ್ಯೆಗಳಾಗಲಿ, ರಸ್ತೆ ಸಮಸ್ಯೆ ಆಗಲಿ, ಬೀದಿ ದೀಪಗಳಾಗಲಿ, ಸಾರ್ವಜನಿಕರ ಕುಂದುಕೊರತೆಗಳು, ಮುಟೇಷನ್ ಆದರೂ ಏನು ನಾವು ಜ ಸಾರ್ವಜನಿಕರಿಗೆ ಒಳ್ಳೆಯ ನಾವು ಆಡಳಿತ ಕೊಡಬೇಕಂತ ನಾವು ಎರಡೂವರೆ ವರ್ಷದಿಂದ ಪ್ರಯತ್ನ ಮಾಡ್ತಿದ್ವಿ. ಆದರೆ ನಮಗಿಲ್ಲಿ ಅಧಿಕಾರ ಇಲ್ಲ, ನೀವು ಅಧ್ಯಕ್ಷರಿಲ್ಲ, ಉಪಾಧ್ಯಕ್ಷರಿಲ್ಲ, ನಿಮ್ಗೆ ಇನ್ನೂ ಅಧಿಕಾರ ಇಲ್ಲ, ಗೆಜೆಟ್ನಾಗ ನಿಮ್ದು ಇನ್ನೂ ಪಾಸ್ ಆಗಿಲ್ಲ ಅಂಬೋದು ನಮ್ಮ ಮಾತು ಯಾರೂ ಬೆಲೆ ಕೊಡ್ತಿದ್ದಿಲ್ಲ. ಈಗೇನು ನಮಗೀಗ ಅಧ್ಯಕ್ಷ ಉಪಾಧ್ಯಕ್ಷ ಈಗ ಏನು ಅಲೌನ್ಸ್ ಆಗಿದೆ ಗೌ ಗೌರ್ಮೆಂಟ್ ಕಡೆಯಿಂದ ಏನು ನೈನ್ಟೀನ್ ಸಿಕ್ಸ್ಟಿ ಫೋರ್ ಆ್ಯಕ್ಟ್ ಪ್ರಕಾರ ನಮಗೆ ಭಾಳ ಸಂತೋಷ ಆಗಿದೆ. ಯಾಕಂದರೆ ಇನ್ನು ಮುಂದಾದ್ರೆ ನಾವು ನಮ್ಮೂರನ್ನು ಅಭಿವೃದ್ಧಿ ಮಾಡ್ಬೇಕಂತ ಹುಮ್ಮಸ್ಸು ನಮಗೆ ಬಂದೈತೆ. ಯಾಕಂದರೆ ಇಷ್ಟು ದಿವಸ ನಾವು ಏನು ಮಾಡಿದ್ರು ವ್ಯರ್ಥ ಆಗಿ ಹೋಯಿತು. ಇನ್ನು ಮುಂದೆ ಪ್ರತಿಯೊಬ್ಬ ಮೆಂಬರ್ಗಳು ನಾವು ಸೇರಿ ಊರನ್ನು ಅಭಿವೃದ್ಧಿ ಮಾಡೋಕೆ ನೋಡ್ತೀವಿ. ಪ್ರತಿಯೊಂದು ವಿಷಯದಲ್ಲಿ ಯಾವುದು ಅವ್ಯವಹಾರಗಳು ನಡೆದಂತೆ ಎಲ್ಲ ರೀತಿಯಿಂದ ಸುಗಮವಾಗಿ ಆಡಳಿತ ನಡೆಸುವಂಥ ಶಕ್ತಿ ನಮಗೀಗ ಬ ಬರ್ತಾ ಇದೆ. ಅಧ್ಯಕ್ಷ ಉಪಾಧ್ಯಕ್ಷ ಆದ್ಮ್ಯಾಗ ನಾವು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಆಡಳಿತ ಕೊಡ್ತೀವಿ. ಆಮೇಲೆ ಇನ್ನೂ ಒಂದು, ಈಗ ಅಧ್ಯಕ್ಷ ಸ್ಥಾನಕ್ಕೆ ಎಷ್ಟು ಎಸ್ ಸಿ ಬರ ಎಸ್ ಟಿ ಬರಬೇಕಾಯ್ತು, ಎಸ್ ಟಿ ಮಹಿಳೆ ಈಗ ಬರಬೇಕಾಯ್ತು. ಆದ್ರೂ ಅದು ತಪ್ಪಿ ಜನರಲ್ ಬಂದದ. ಆದ್ರೂ ನಾವು ಪರವಾಗಿಲ್ಲ, ಮುಂದಿನ ಸಲ ಆದ್ರೆ ನಮ್ಗೆ ಎಸ್ ಟಿ ಅಧ್ಯಕ್ಷ ಬರಬೇಕು ಲೇಡಿ. ಯಾಕಂದರೆ ಜನರಲ್ ಬಂದೈತೆ ಹಿಂದ, ಜನರಲ್ ಬಂದ್ರೂ ಒಂದು ಪೀರಿಯಡ್ ಆಯಿತು, ಇನ್ನೊಂದು ಪೀರಿಯಡು ಅದು ಎಲೆಕ್ಷನ್ ಆಗ್ಲಾರ್ದಂಗೆ ಹಿಂಗೆ ಮುಂದಕ್ಕೆ ಹೋಯ್ತು. ನಮ್ಮದು ಸೆಕೆಂಡ್ ಪೀರಿಯಡ್ ಇದ್ದದಕ್ಕೆ ನಮಗೇನು ಅಲ್ಲಿ ಆಡಳಿತ ಮಾಡುವಂಥ ಅವಕಾಶ ಯಾವುದು ಸಿಗಲಿಲ್ಲ. ಈಗಲಾದರೂ ಫಸ್ಟ್ಲಿಂದ ನಮ್ಗೆ ಎಸ್ ಟಿ ಅಧ್ಯಕ್ಷ ಬಂದಿದ್ರೆ ನಮ್ಮ ಅಕ್ಕವರು ಲಕ್ಷ್ಮಿ ಗಂಡ ಆದ್ಯಪ್ಪನವರು ಒಬ್ಬರೇ ಇದ್ದರು ಎಸ್ ಟಿಯಲ್ಲಿ. ಅವರು ಅಧ್ಯಕ್ಷ ಆಗುವಂಥ ಚಾನ್ಸಸ್ ಭಾಳ ಇತ್ತು, ಅಭಿವೃದ್ಧಿ ಮಾಡುವಂಥ ಶಕ್ತಿ ನಮ್ಮ ತಲ್ಲಿತ್ತು. ನಾವು ನಮ್ಮ ಅಕ್ಕಂದಿರು ಸೇರಿ ಇಡೀ ಪಂಚಾಯತಿನ ಎಲ್ಲ ಒಳ್ಳೆ ಆಡಳಿತ ನಡೆಸುತ್ತಾ ನಮ್ಮ ಊರಿನ ಅಭಿವೃದ್ಧಿಗಾಗಿ ನಾವು ಶ್ರಮಿಸಬೇಕಂತ ನಾವು ಭಾಳ ಪ್ರಯತ್ನ ಮಾಡಿದ್ದೀವಿ. ಆದ್ರೂ ಈಗ ಅಧ್ಯಕ್ಷ ಜನರಲ್ ಬಂದದ. ಅಧ್ಯಕ್ಷ ಜನರಲ್ದಲ್ಲಿ ಭಾಳಷ್ಟು ಜನ ಕಾಂಪಿಟೇಷನ್ ಇದ್ದಾರೆ. ಯಾವ ಪಕ್ಷದವ್ರು ಆಗ್ತಾರೋ ಅದು ಗೊತ್ತಿಲ್ಲ. ಆದರೆ ಎಸ್ ಟಿ ಮಹಿಳೆ ಮಾತ್ರ ಒಬ್ಬರೇ ಇರೋದು, ಅದು ಉಪಾಧ್ಯಕ್ಷ ಅಂತ ಹಾಗೆ ಆಗುತ್ತಾ ಏನ್ರಿ?
ಹ್ಞೂ, ಅವಿರೋಧವಾಗಿ ಆಯ್ಕೆ ಆಗ್ತಾರೆ. ಯಾಕಂದರೆ ಯಾವುದೇ ತೊಂದರೆ ಇಲ್ಲ. ಎಸ್ ಟಿ ಮಹಿಳೆ ಆಗಿರಬೇಕಾಗಿತ್ತು ಅಧ್ಯಕ್ಷ, ಅದು ಅವಿರೋಧವಾಗಿ ಆಯ್ಕೆ ಆಗಿದ್ರೆ ಯಾಕಂದರೆ ಯಾವ ತೊಂದರೆ ಆಗ್ತಿದ್ದಿಲ್ಲ. ಎಲ್ಲಿಗೋ ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು, ಕುದುರೆ ವ್ಯಾಪಾರಗಳು ಅವೆಲ್ಲ ಎಲ್ಲ ಯಾವುದು ನಡೀತಿದ್ದಿಲ್ಲ. ಈಗನ್ನ ಎಸ್ ಟಿಯಲ್ಲಿ ಅಂದರೆ ಈಗ ಜನರಲ್ದಲ್ಲಿ ಭಾಳ ಜನ ಕಾಂಪಿಟೇಷನ್ ಇರೋದ್ರಿಂದ ನಮ್ಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಭಾಳ ಕಾಂಪಿಟೇಷನ್ ಆಗ್ತಂತ ನನಗನ್ಸುತ್ತೆ. ಅದಕ್ಕಾಗಿ ಎಲ್ಲರೂ ಕಾಂಪಿಟೇಷನ್ ಮಾಡ್ದಂಗೆ ಒಂದು ಒಮ್ಮತಕ್ಕೆ ಬಂದು ಒಂದು ಒಳ್ಳೆಯ ವ್ಯಕ್ತಿನ ಅಧ್ಯಕ್ಷ ಮಾಡಿದರೆ ನಮಗೆ ಒಳ್ಳೇದಾಗ್ತದಂತ ನಾವು ಅಭಿಪ್ರಾಯ ಪಡಕತ್ತೀವಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಕೃಷ್ಣ ನಾಯಕ್, ಪಟ್ಟಣ ಪಂಚಾಯತ್ ಸದಸ್ಯರು, ಒಂದನೇ ವಾರ್ಡ್, ಸಿರವಾರ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಜೈ ಭೀಮ್, ಜೈ ಜೈ ಭೀಮ್, ಜೈ ಜೈ ಭೀಮ್.